ಏನೋ ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇವಾಗ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನಮ್ಮ ಜಮೀರಣ್ಣ ಅವರು ಈಗಾಗಲೇ ಹೇಳಿದ್ದಾರೆ, ಇದು ನಿರಂತರವಾಗಿ ನಡೆದು ಬಂದಿರುವಂತಹ ಪ್ರಕ್ರಿಯೆ. ಉದಾಹರಣೆಗೆ ತಾವು ಹೇಳೋದಾದ್ರೆ, ನಾನು ಹೇಳೋದಾದ್ರೆ ಮಾನ್ಯ ಅಧ್ಯಕ್ಷರೇ, ಗದಗ ಜಿಲ್ಲೆಯಲ್ಲಿ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ 2018-19ರಲ್ಲಿ ಝೀರೋ ನೋಟಿಸ್ ಅಲ್ಲ, ಒಂದೂ ಕೂಡ ಖಾತೆ ಬದಲಾವಣೆ ಆಗಿರ್ಲಿಲ್ಲ ಗದಗ್ನಲ್ಲಿ. ಬಿಜೆಪಿ ಬಂದು 19-20ನೇ ಸಾಲಿನಲ್ಲಿ 0 ಇಂದ 578ಕ್ಕೆ ಹೋಗಿದೆ ಗದಗ ಜಿಲ್ಲೆಯಲ್ಲಿ. ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ 0 ಇತ್ತು. 19-20 ಬಿಜೆಪಿ ಬಂದ್ಮೇಲೆ 578 ಖಾತೆ ಬದಲಾವಣೆ ಆಗಿದೆ. ಶಿವಮೊಗ್ಗ ಜಿಲ್ಲೆ ಇಷ್ಟೆಲ್ಲ ಮಾತಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ 2 ಖಾತೆ ಬದಲಾವಣೆ ಆಗಿದೆ. ಬಿಜೆಪಿ ಸರ್ಕಾರ ಬಂದ್ಮೇಲೆ ಮರು ವರ್ಷನೇ 53 ಖಾತೆ ಬದಲಾವಣೆ ಆಗಿದೆ.
ಆಗಿದೆ ಅಂತ ಹೇಳಿ.
ಹೇಳ್ತೀನಿ, ಅದು ಹೇಳ್ತೀನಿ ಆಮೇಲೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ 6 ಖಾತೆ ಬದಲಾವಣೆ ಆಗಿದೆ. ಅದೇ 19-20ಕ್ಕೆ ಬಂದ್ರೆ 90 ಖಾತೆ ಬದಲಾವಣೆ ಆಗಿದೆ ಬಿಜೆಪಿ ಕಾಲದಲ್ಲಿ. ವಫ್ಗೆ ಖಾತೆಯನ್ನ ಬದಲಾವಣೆ ಮಾಡಿದ್ದಾರೆ. ಬೆಂಗಳೂರು ನಗರ ಕಾಂಗ್ರೆಸ್ ಸರ್ಕಾರ ಕೊನೆ ವರ್ಷದಲ್ಲಿ 2 ಆಗಿದ್ರೆ ಬಿಜೆಪಿ ಸರ್ಕಾರ ಬಂದ್ಮೇಲೆ 97 ವಫ್ ಹೆಸರಿಗೆ ಖಾತೆ ಮಾಡಿದ್ದಾರೆ. ಹಾಗೆ ಈ ರೀತಿಯಾಗಿ 4 ವರ್ಷದಲ್ಲಿ 4,500 ಆಸ್ತಿಗಳನ್ನ ವಫ್ ಹೆಸರಿಗೆ ಮಾಡಿದ್ದಾರೆ. 4,500 ಆಸ್ತಿ. ನಮ್ ಸರ್ಕಾರ ಬಂದ್ಮೇಲೆ ಆಗಿರೋದು ಎಷ್ಟು ಅಂದ್ರೆ 600 ಆಸ್ತಿಗಳು ಖಾತೆಗೆ ಬದಲಾವಣೆ ಆಗಿದೆ ವಫ್ಗೆ.